ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದು ತಂದಿದ್ರು ಅಲ್ಲೇ ಓಪನ್ ಮಾಡಿ ಕೆಲವೊಂದು ಸಾರಾಂಶಗಳು ಲಾಸ್ಟ್ ಪೇಜ್ ಇರ್ತಕ್ಕಂಥ ಓದ್ತಕ್ಕಂಥ ಅಷ್ಟೇ ಐತೆ ಈಗ ಇನ್ನೇ ಕಳಿಸ್ತೀವಿ ಅಂತ ಇವತ್ತು ಅದೊಂದು ಮುಟ್ಟೆದೇನೆ ನಮ್ಮ ಆಫೀಸ್ಗಳಿಗೆ ಕೇಳ್ತೀವಿ ಕರ್ಸ್ಕೊಂಡು ಅದು ನೋಡಿದ ಮೇಲೆ ಅದ್ರ ಬಗ್ಗೆ ಹೇಳಕ್ ಬರ್ತಲ್ಲ ಯಾಕಂದ್ರೆ ಬಹಳಷ್ಟು ಮಂದಿ ತಮ್ಮದೇ ವಿಚಾರಗಳು ಊಹಿಸೋ ಊಹೆ ಮಾಡ್ಕೊಂಡು ಸಾಧ್ಯ ನೀವೊಂದು ಊಹೆ ಮಾಡ್ತೀರಿ ನೀವೊಂದು ಊಹೆ ಮಾಡ್ತೀರಿ ಅಂತ ಅದು ಆನ್ಸರ್ ಆಗೋಲ್ಲ ಆನ್ಸರ್ ಆಗೋಲ್ಲ ಇನ್ಫಾರ್ಮೇಷನ್ ಇಲ್ಲ ನಿಮ್ಮ ಪತ್ರಿಕೆದಾಗ ಅದು ಒಂದು ಕಡೆ ತೊಂಬತ್ತ್ಮೂರು ಸಾವಿರ ತೋರಿಸಿರಿ ಲಿಂಗಾಯ್ತದ್ದು ಒಂದು ಸರ್ ತೋರಿಸಿರಿ ಒಂದು ಸತಿ ತೋರಿಸಿರಿ ಎಪ್ಪತ್ನಾಲ್ಕು ತೋರಿಸಿ ನಿಮ್ಮಲ್ಲಿ ಕ್ಲಿಯಾರಿಟಿ ಇಲ್ಲ ಯಾಕಂದ್ರೆ ನಿಮಗೂ ಗೊತ್ತಿಲ್ಲ ಹಾಗೆ ಅದು ಏನು ರಿಪೋರ್ಟ್ ಅದ ನೋಡಿಕೇಶನ್ದಲ್ಲಿ ಏನು ಮಾಡ್ಲಕ್ಕೆ ಸಾಧ್ಯ ಅದು ಅವತ್ತರೆ ಓಪನ್ ಮಾಡಿವಿ ಯಾರೂ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಪ್ರಶ್ನೇ ಇಲ್ಲ ಈಗೇನದ ದಿನ ನಾಲ್ಕು ಗಂಟೆಗೆ ಅದು ಒಂದೇ ಸಬ್ಜೆಕ್ಟ್ ಇಲ್ಲ ಅದ್ರ ಬಗ್ಗೆ ಸಂಪೂರ್ಣ ಅಂತ ಚರ್ಚೆ ಕ್ಯಾಬಿನೆಟ್ದಾಗ ಹೊರಗೆ ಚರ್ಚೆ ಮಾಡಿ ತೀರ್ಮಾನ ತೊಗೊಳೋಕ್ಕಾಗಲ್ಲ ಏನೇ ತೀರ್ಮಾನ ಸರ್ಕಾರ ತೊಗೋಬೇಕಾದ್ರೆ ಕ್ಯಾಬಿನೆಟ್ದಾಗ ಇಟ್ಟು ಚರ್ಚೆ ಮಾಡಿ ತೀರ್ಮಾನ ತೊಗೊಳ್ತಾರೆ ಕ್ಯಾಬಿನೆಟ್ ಏನು ರಿಸಲ್ಟ್ ಬರ್ತದೋ ಅವತ್ತು ಗೊತ್ತಾಗ್ತದೆ ಈಗ ಹೇಳೋಕ್ಕಾಗಲ್ಲ ಏನ್ ಅನ್ಸೈಂಟಿಫಿಕ್ ಆಗಿ ಹೆಂಗೆ ಹೆಂಗ್ ಏನು ಯಾರು ಹೇಳ್ತಾರ ಅಂತ ಹೇಳ್ರಿ ಏನ್ ಬಿಜೆಪಿದವ್ರು ಹೇಳ್ತಾರಂತಲ್ಲ ಮಾಡಿರತ್ತಲ್ಲ ಅವ್ರದೇ ಅವ್ರದೇ ನಾಲ್ಕು ವರ್ಷ ಸರ್ಕಾರ ಇದ್ದಾಗ ಮತ್ತೆ ಯಾಕೆ ಅದು ಕ್ಯಾನ್ಸಲ್ ಮಾಡಿಲ್ಲ ಅವ್ರದೇ ಸರ್ಕಾರ ಇತ್ತಲ್ರಿ ಇತ್ತಲ್ಲ ಮತ್ತೆ ಇದ್ದಾಗ ಇದು ಪ್ರಸ್ತುತ ಇತ್ತಲ್ಲ ರಿಪೋರ್ಟ್ ಮತ್ತೆ ಇದೇ ಯಾಕೆ ಅವರು ಸುಮ್ಮನೆ ಕುಂತರು ಅವಾಗ ಸುಮ್ ಕುಂತರು ಈಗ ಒಂದು ಹೇಳ್ತಾರೆ ಅವಾಗ ಒಂದು ಹೇಳ್ತಾರೆ ಬಿ ಜೆ ಪಿದವ್ರು ಯಾವಾಗಲೂ ಕರೆಕ್ಟ್ ಹೇಳೋಲ್ಲ ಅವರು ಅದು ಯಾವಾಗ ಬೇಕಾಗ ಈಗ ಅವರು ಎಲ್ಲ ಬೆಲೆ ಏರಿಕೆ ಮಾಡ್ಯಾರ ಇಲ್ಲಿ ಬೆಲೆ ಏರಿಕೆ ವಿರುದ್ಧ ಸ್ಟ್ರೈಕ್ ಹೊಂಟಾರ ಅವ್ರದ್ದು ಏನು ಹೇಳ್ಬೋದು ಈಗ ಕೆಲವೊಂದು ಸ್ಪೆಕ್ಟ್ಯುಕ್ಲೇಷನ್ ಇರ್ತವೆ ಯಾರಿಗೆ ನಾನು ವಿಚಾರ ಮನಸ್ಸಿಗೆ ಮನ್ಸಿಗೆ ಬಂದದ್ದು ನಾವು ಹೇಳ್ಬೋದು ಅದಕ್ಕಾಗಿ ತಮ್ಮ ತಮ್ಮ ಅಭಿಪ್ರಾಯಗಳು ಪತ್ರಿಕೆ ಮುಖಾಂತರ ಮಾಧ್ಯಮದಲ್ಲಿ ಕೆಲವು ನೋಡ್ಲಾರ್ದೇ ಅಂದಿರ್ಬೋದು ಅಲ್ಟಿಮೇಟ್ ಗೊತ್ತಾಗೋದೇ ಕ್ಯಾಬಿನೆಟ್ದಾಗ ಗೊತ್ತಾಗ್ತಲ್ಲ ಅಲ್ಲಿ ನಿಮ್ಗೆ ಗೊತ್ತಾಗ್ತದೆ ಏನಾಗ್ಯದ ಯಾರು ವಿರೋಧ ಮಾಡ್ತಾರ ಏನಿಲ್ಲ ಏನು ಏನ್ ಇರ್ಲಾರ ಹೆಂಗ್ ಏನು ಡಿವೈಡ್ ಮಾಡಿಲ್ಲ ಅವ್ರೆ ನೋಡ್ರಿ ಸರ್ಕಾರ ಫಸ್ಟ್ ತಿಳ್ಕರಿ ಸರ್ಕಾರ ಯಾರು ಡಿವೈಡ್ ಮಾಡ್ಲಕ್ಕೆ ಹೋಗೋ ಪ್ರಶ್ನೆನೇ ಬರಲ್ಲ ಇದು ಮೊದಲನೇ ರಾಜ ಜನಗಣಿತ ಇದು ಏನು ಸೋಶಿಯೋ ಎಕನಾಮಿಕ್ ಇದ್ರ ಮಾಡ್ಕೊಂತ ಹೋಗ್ಯಾರ ಅದಕ್ಕೆ ಸ್ಪಷ್ಟ ನಿಮಗೆಲ್ಲ ಕೊಡ್ತಾವೆ ಸುಮ್ ಸುಮ್ ತೊಂಬತ್ನಾಲ್ಕು ತೊಂಬತ್ತೈದು ಪರ್ಸೆಂಟ್ ಆಲ್ಮೋಸ್ಟ್ ಅಲ್ಲಿ ಸರ್ವೆ ಆಗಿದ್ದ ಅದ ವಿತ್ ಇಂಡಿವಿಜುವಲ್ ಇದು ನಾವು ಏನೇನು ಬರಿಸಿವಿ ಅದು ಅದು ಯಾರೇನು ಅದು ಅದು ಕ್ಯಾಬಿನೆಟ್ದಾಗ ಮಠಾಧೀಶರು ಹೇಳಿದಂಗೆ ಇಲ್ಲಿ ನಡೆಯಲ್ಲ ರೀ ಸರ್ಕಾರಗಳು ಮಠಾಧೀಶರು ಯಾರು ಹೇಳಿದಂಗೆ ನಡೆಯಲ್ಲ ಏನಿರ್ತದೆ ಸರ್ಕಾರ ಏನಿರ್ತದೆ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ವಿಚಾರ ಸರ್ಕಾರ ಮಾಡ್ತಾರೆ ಈಗ ನಾ ಹೇಳಿದಂಗೆ ಸರ್ಕಾರ ನಡೆಯಲ್ಲ ಅವ್ರು ಹೇಳಿದಂಗೆ ಸರ್ಕಾರ ನಡೆಯಲ್ಲ ಅದು ಸರ್ಕಾರ ಮಠಾಧೀಶರು ಹೇಳಿದಂಗೆ ಅವ್ರೇನು ಯಾರು ಎಲ್ಲರೂ ಕರೆಕ್ಟ್ ಆದ ಅವ್ರದ್ದು ಅಭಿಪ್ರಾಯ ತಪ್ಪಾಗ್ಬೋದು ಜನರಿಗೆ ಅವರ ಅಭಿಪ್ರಾಯನ ವಿರೋಧ ಆಗ್ಬೋದು ಅಲ್ಟಿಮೇಟ್ಲಿ ಕ್ಯಾಬಿನೆಟ್ದಾಗ ತೀರ್ಮಾನ ಆಗುತ್ತೆ ನಾವೇನು ಹೇಳಕ್ಕೆ ಬರ್ತೀವಿ ಅಲ್ಟಿಮೇಟ್ ರೈಟು ರಾಂಗು ಕ್ಯಾಬಿನೆಟ್ದಾಗೆ ತೀರ್ಮಾನ ಆಗ್ಬೋದು ಹೌದಲ್ಲ ರಿಜೆಕ್ಟರೇ ಆಗ್ತದೆ ಅಪ್ರೂವರ್ ಆಗ್ತದೆ ಎಲ್ಕರ ಮಾಡಿಫಿಕೇಷನ್ ಆಗ್ತದೆ ಏನರ ಆಗ್ತದೆ ಎರಡು ಮೂರ್ದಾಗ ಒಂದು ಆಗ್ತದೆ ಅದು ಹದಿನೇಳನೇ ತಾರೀಕನ ನೀವು ವಿಚಾರ ಮಾಡಿರಿ ನೀವು ಅದಕ್ಕಿಂತ ನೀವೇ ಎಲ್ಲ ಬರಲಿಕ್ಕಿತ್ತು ಅದಕ್ಕಿಂತ ಮುಂಚೆ ಸಭೆ ಮಾಡ್ತೀರ ಯಾವ ಸಭೆ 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 ಯಾವುದೇ ಇಲ್ಲ ಸಭೆ ಮೊದಲು ಮಾಡಿವಲ್ಲ ಸಭೆಗಳು